ಊಟ ಮಾಡ್ಕೊಂಡು ನಾನು ಮನೆಯಲ್ಲಿ ಕೂತಿದ್ದೆ ಸರ್. ಮನೆಯಲ್ಲಿ ಕೂತು ಊಟ ಮಾಡ್ಕೊಂಡು ಹೌದು ಜಾಡಿಗೆ ನಾ ಕೂತು ಊಟ ಮಾಡಿದೆ. ಒಂದು ಐದು ನಿಮಿಷದಾಗ ಯಾರ್ದೋ ಫೋನ್ ಬಂತು ಫ್ರೆಂಡಿಂದ, ಎಲ್ಲಿಗೆ ಹೋಗ್ತಪ್ಪ ಮಳೆ ಬರ್ತಾ ಇದೆ, ಬ್ಯಾಡ ಮಗನೇ ಬಾ ಸುಮ್ಮ ಮನೇಲಿರು, ನೀನು ಮನೆ ಸ್ಪೀಡಲ್ಲಿ ಗಾಡಿ ಬರ್ತಾವ, ರೋಡಲ್ಲಿ ಹೋಗ್ಬೇಡ ಅಂತಂತಂದ್ರೆ, ಇಲ್ಲಪ್ಪ ನಾ ಜಸ್ಟ್ ಮಿನಿಟ್ದಾಗ ಬರ್ತೀನಿ, ಒಂದು ಐದು ನಿಮಿಷದಾಗ ಬರ್ತೀನಪ್ಪ, ನಾನು ಇಲ್ಲೇ ಹೋಗಿ ಬರ್ತೀನಪ್ಪ ಅಂತ ಹೇಳ್ಕೊಂಡು ಬಂದೆ ಸರ್. ಬಂದ ಮಗ ಈ ಥರ ಆಗೋದ ಸರ್.
ಅಣ್ಣ, ಯಾವ ಊರು ನೀವು ನಿಮ್ಮದು? ಎಲ್ಲಿ ಏನು?
ನಮ್ಮದು ಗುಲ್ಬರ್ಗ, ಕಲಬುರಗಿ ಜಿಲ್ಲೆ ಸರ್, ಜೇವರ್ಗಿ ತಾಲೂಕ.
ಎಷ್ಟು ಎಷ್ಟು ವರ್ಷ ಮಗನಿಗೆ, ಏನು ಹೆಸರು ಅಣ್ಣ?
ಆಕಾಶ್ ಅಂತೇಳಿ ಹದಿನೆಂಟು ತುಂಬಿದ ಹತ್ತೊಂಬತ್ತು ರನ್ನಿಂಗ್ ಇತ್ತು ಸರ್.
ಹಾಂ ಹಾಂ ಏನು ಗಾಡಿ ಹೊಡ್ಕೊಂಡು ಹೋಯ್ತಾ?
ಗಾಡಿ ಕ್ಯಾಂಟ್ರ್ ಹೊಡೆದ್ಕೊಂಡು ಹೋಗ್ಯದ ಸರ್. ಕ್ಯಾಂಟ್ರ್ ಅವನು ಹೊಡ್ಕೊಂಡು ಹೋಗಿದ್ದು.
ನಿಮ್ಮ ಹೆಸರು ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮರ್ಯಪ್ಪ ಅಂತ ಸರ್. ಮಗನೇ ನಾ ಎಲ್ಲಿ ಹುಡ್ಕೊಳ್ಳಿ ಮಗನೇ. ಊಟ ಮಾಡ್ಕೊಂಡು ನಾನು ಮನೆಯಲ್ಲಿ ಕೂತಿದ್ದೆ ಸರ್. ಮನೆಯಲ್ಲಿ ಕೂತು ಊಟ ಮಾಡ್ಕೊಂಡು ಹೌದು ಜಾಡಿಗೆ ನಾ ಕೂತು ಊಟ ಮಾಡಿದೆ. ಒಂದು ಐದು ನಿಮಿಷದಾಗ ಯಾರ್ದೋ ಫೋನ್ ಬಂತು ಫ್ರೆಂಡಿಂದ, ಎಲ್ಲಿಗೆ ಹೋಗ್ತಪ್ಪ ಮಳೆ ಬರ್ತಾ ಇದೆ, ಬ್ಯಾಡ ಮಗನೇ ಬಾ ಸುಮ್ಮ ಮನೇಲಿರು, ನೀನು ಮನೆ ಸ್ಪೀಡಲ್ಲಿ ಗಾಡಿ ಬರ್ತಾವ, ರೋಡಲ್ಲಿ ಹೋಗ್ಬೇಡ ಅಂತಂತಂದ್ರೆ, ಇಲ್ಲಪ್ಪ ನಾ ಜಸ್ಟ್ ಮಿನಿಟ್ದಾಗ ಬರ್ತೀನಿ, ಒಂದು ಐದು ನಿಮಿಷದಾಗ ಬರ್ತೀನಪ್ಪ, ನಾನು ಇಲ್ಲೇ ಹೋಗಿ ಬರ್ತೀನಪ್ಪ ಅಂತ ಹೇಳ್ಕೊಂಡು ಬಂದೆ ಸರ್. ಬಂದ ಮಗ ಈ ಥರ ಆಗೋದ ಸರ್.
ಅಣ್ಣ, ಯಾವ ಊರು ನೀವು ನಿಮ್ಮದು? ಎಲ್ಲಿ ಏನು?
ನಮ್ಮದು ಗುಲ್ಬರ್ಗ, ಕಲಬುರಗಿ ಜಿಲ್ಲೆ ಸರ್, ಜೇವರ್ಗಿ ತಾಲೂಕ.
ಎಷ್ಟು ಎಷ್ಟು ವರ್ಷ ಮಗನಿಗೆ, ಏನು ಹೆಸರು ಅಣ್ಣ?
ಆಕಾಶ್ ಅಂತೇಳಿ ಹದಿನೆಂಟು ತುಂಬಿದ ಹತ್ತೊಂಬತ್ತು ರನ್ನಿಂಗ್ ಇತ್ತು ಸರ್.
ಹಾಂ ಹಾಂ ಏನು ಗಾಡಿ ಹೊಡ್ಕೊಂಡು ಹೋಯ್ತಾ?
ಗಾಡಿ ಕ್ಯಾಂಟ್ರ್ ಹೊಡೆದ್ಕೊಂಡು ಹೋಗ್ಯದ ಸರ್. ಕ್ಯಾಂಟ್ರ್ ಅವನು ಹೊಡ್ಕೊಂಡು ಹೋಗಿದ್ದು.
ನಿಮ್ಮ ಹೆಸರು ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮರ್ಯಪ್ಪ ಅಂತ ಸರ್. ಊಟ ಮಾಡ್ಕೊಂಡು ನಾನು ಮನೆಯಲ್ಲಿ ಕೂತಿದ್ದೆ ಸರ್. ಮನೆಯಲ್ಲಿ ಕೂತು ಊಟ ಮಾಡ್ಕೊಂಡು ಹೌದು ಜಾಡಿಗೆ ನಾ ಕೂತು ಊಟ ಮಾಡಿದೆ. ಒಂದು ಐದು ನಿಮಿಷದಾಗ ಯಾರ್ದೋ ಫೋನ್ ಬಂತು ಫ್ರೆಂಡಿಂದ, ಎಲ್ಲಿಗೆ ಹೋಗ್ತಪ್ಪ ಮಳೆ ಬರ್ತಾ ಇದೆ, ಬ್ಯಾಡ ಮಗನೇ ಬಾ ಸುಮ್ಮ ಮನೇಲಿರು, ನೀನು ಮನೆ ಸ್ಪೀಡಲ್ಲಿ ಗಾಡಿ ಬರ್ತಾವ, ರೋಡಲ್ಲಿ ಹೋಗ್ಬೇಡ ಅಂತಂತಂದ್ರೆ, ಇಲ್ಲಪ್ಪ ನಾ ಜಸ್ಟ್ ಮಿನಿಟ್ದಾಗ ಬರ್ತೀನಿ, ಒಂದು ಐದು ನಿಮಿಷದಾಗ ಬರ್ತೀನಪ್ಪ, ನಾನು ಇಲ್ಲೇ ಹೋಗಿ ಬರ್ತೀನಪ್ಪ ಅಂತ ಹೇಳ್ಕೊಂಡು ಬಂದೆ ಸರ್. ಬಂದ ಮಗ ಈ ಥರ ಆಗೋದ ಸರ್.
ಅಣ್ಣ, ಯಾವ ಊರು ನೀವು ನಿಮ್ಮದು? ಎಲ್ಲಿ ಏನು?
ನಮ್ಮದು ಗುಲ್ಬರ್ಗ, ಕಲಬುರಗಿ ಜಿಲ್ಲೆ ಸರ್, ಜೇವರ್ಗಿ ತಾಲೂಕ.
ಎಷ್ಟು ಎಷ್ಟು ವರ್ಷ ಮಗನಿಗೆ, ಏನು ಹೆಸರು ಅಣ್ಣ?
ಆಕಾಶ್ ಅಂತೇಳಿ ಹದಿನೆಂಟು ತುಂಬಿದ ಹತ್ತೊಂಬತ್ತು ರನ್ನಿಂಗ್ ಇತ್ತು ಸರ್.
ಹಾಂ ಹಾಂ ಏನು ಗಾಡಿ ಹೊಡ್ಕೊಂಡು ಹೋಯ್ತಾ?
ಗಾಡಿ ಕ್ಯಾಂಟ್ರ್ ಹೊಡೆದ್ಕೊಂಡು ಹೋಗ್ಯದ ಸರ್. ಕ್ಯಾಂಟ್ರ್ ಅವನು ಹೊಡ್ಕೊಂಡು ಹೋಗಿದ್ದು.
ನಿಮ್ಮ ಹೆಸರು ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮರ್ಯಪ್ಪ ಅಂತ ಸರ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.